ಹಾಯ್ ವೀಕ್ಷಕರೇ, ನಮಸ್ಕಾರ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿ ಜೈಲಲ್ಲಿರುವ Darshan ರಾಜಾತಿಥ್ಯದ ಕಾರಣಕ್ಕೆ ಭಾರೀ ಸುದ್ದಿಯಲ್ಲಿದ್ದಾರೆ. ಮೊಬೈಲ್ನಿಂದ ವಿಡಿಯೋ ಕಾಲ್ ಮಾಡುವಷ್ಟು ಫ್ರೀಡಮ್ Darshanಗೆ ಜೈಲಿನಲ್ಲಿ ಸಿಗ್ತಾ ಇದೆ. ಸಿಗರೇಟ್ ಹಚ್ಚಿ ಮಗ್ನಲ್ಲಿ ಕಾಫಿ ಹಿರ್ಕೊಂಡು ಬಿಂದಾಸಾಗಿ ಜೈಲಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿರೋದನ್ನ ನೋಡಿದರೆ ಮಗ್ನಲ್ಲಿ ಪೆಗ್ಗು ಇದ್ರೂ ಇರ್ಬೋದು ಅನ್ನೋ ಅನುಮಾನ ಶುರುವಾಗ್ತಿದೆ. ಅಷ್ಟೊಂದು ಸುಂದರವಾದ ಲಕ್ಸುರಿ ಲೈಫ್ ನಡೆಸೋದಕ್ಕೆ ಜೈಲಲ್ಲಿ ಸಾಧ್ಯ ಇದೆ ಅನ್ನೋದು ಈಗ ಚರ್ಚೆಯ ವಿಷಯ. ಸಿನಿಮಾಗಳಲ್ಲಿ ಜೈಲಿನಲ್ಲಿರುವ ಕೈದಿಗಳ ಲೈಫ್ನ ತುಂಬಾ ಕಷ್ಟದ ಜೀವನ ಅಂತಾನೆ ತೋರಿಸಲಾಗುತ್ತೆ. ಆದರೆ ರಿಯಲ್ ಆಗಿ ನೋಡೋಕ್ಕೆ ಹೋದರೆ ಜೈಲಿನಲ್ಲಿರುವ ಕೈದಿಗಳ ಜೀವನನೇ ಸೂಪರ್ ಆಗಿದೆಯಪ್ಪ ಅನ್ನೋ ಫೀಲ್ ಬರೋದಕ್ಕೆ ಶುರುವಾಗಿದೆ. ಅದೇನೇ ಇರಲಿ, Darshan ಜೈಲಿನಲ್ಲಿ ಐಷಾರಾಮಿ ಜೀವನ ನಡೆಸ್ತಿರೋದನ್ನ ನೋಡಿದವರೆಲ್ಲ Darshan ಸೆಲೆಬ್ರಿಟಿಯಾಗಿರೋದ್ರಿಂದ ಅವರದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ಆದರೆ ನಾವು Darshan ಜೈಲೊಳಗೆ ಹೋಗಿರೋದ್ರಿಂದ ಒಂದು ಅವ್ಯವಸ್ಥೆಯ ಪರಿಚಯ ಆಯಿತು ಅನ್ನೋದನ್ನು ಕೂಡ ಒಪ್ಕೋಬೇಕು. Darshan ಇಲ್ಲದೆ ಹೋಗಿದ್ರೆ ಜೈಲಿನಲ್ಲಿ ಇಂಥದ್ದೆಲ್ಲ ನಡೀತಿದೆ ಅನ್ನೋದು ಯಾರಿಗೂ ಗೊತ್ತೇ ಆಗ್ತಾ ಇರಲಿಲ್ಲ. ಅಂದ ಹಾಗೆ ಜೈಲಿನಲ್ಲಿ ಕೈದಿಗಳ ಐಷಾರಾಮಿ ಜೀವನ ಬಯಲಾಗ್ತಾ ಇರೋದು ಇದೇ ಮೊದಲಲ್ಲ. ನಕಲಿ ಛಾಪಾ ಕಾಗದ ಹಗರಣದ ಆರೋಪಿ ಅಬ್ದುಲ್ ಕರೀಂ ತೆಲಗಿ ಜೈಲಲ್ಲಿದ್ದಾಗಲೇ ತನ್ನ ದಂಧೆಯನ್ನ ಮುಂದುವರಿಸಿದ್ದ. ಅಲ್ಲಿ ತನಗೆ ಬೇಕಾದಂತಹ ಅದ್ದೂರಿಯಾದ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದ. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅಪ್ತೆ ಶಶಿಕಲಾ ನಟರಾಜನ್ ಹಾಗೂ ಇಳವರಸಿ ಜೈಲಲ್ಲಿ ಇದ್ದಂಥ ಸಮಯದಲ್ಲಿ ಅಧಿಕಾರಿಗಳಿಗೆ ಕೋಟಿ ಕೋಟಿ ಲಂಚ ನೀಡಿ ಶಾಪಿಂಗ್ ಮಾಡಿಕೊಂಡು ವಾಪಸ್ ಬಂದಿದ್ರು. ಹಣ ಅಧಿಕಾರ ಇರೋರು ಜೈಲೊಳಗೆ ಹೋದಾಗ ಐಷಾರಾಮಿ ಜೀವನ ನಡೆಸೋದಕ್ಕೆ ಎಲ್ಲ ವ್ಯವಸ್ಥೆಗಳು ಸಿಗುತ್ತೆ ಅಂದರೆ ಅದಕ್ಕೆ ಕಾರಣ ಅಲ್ಲಿನ ಅಧಿಕಾರಿಗಳೇ ಪ್ರಮುಖವಾಗಿರ್ತಾರೆ ಮತ್ತು ಸಿಬ್ಬಂದಿ ವರ್ಗ ಮತ್ತಷ್ಟು ಕಾರಣವಾಗಿರ್ತಾರೆ. Darshan ಜೈಲಿಗೆ ಹೋಗಿರೋದ್ರಿಂದ ಜೈಲಿನ ವ್ಯವಸ್ಥೆಯ ಅವ್ಯವಸ್ಥೆಯ ದರ್ಶನ ಜನರಿಗೆ ಆಗಿದೆ. ಇನ್ನಾದರೂ ಜೈಲಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವ ಮನಸ್ಸನ್ನು ಜೈಲಿನ ಅಧಿಕಾರಿಗಳು ಮಾಡಲಿ ಅನ್ನೋದೇ ಎಲ್ಲರ ಆಶಯ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.